ಪ್ರಿಯ ವೀಕ್ಷಕರೇ, matsyagrahini ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ಇವತ್ತು ನಾನು ಬೆಳಿಗ್ಗೆ ತಿಂಡಿಗೆ ಪೂರಿ ಮಾಡ್ತಾ ಇದ್ದೇನೆ. ನಮ್ಮನೆಯಲ್ಲೆಲ್ಲ ಪೂರಿ ಮಾಡೋದೆಲ್ಲ ಕಮ್ಮಿ, ಯಾಕೆ ಹೇಳಿದರೆ ಅದರಲ್ಲೆಲ್ಲ ಕೆಲಸ ಜಾಸ್ತಿ. ಆದರೆ ಸಹ ನಾ ಮಾಡಿದ್ದು ನೋಡಿ ಎಷ್ಟು ಒಳ್ಳೆ ಬಂದಿದೆ, ಉಬ್ತಾ ಉಂಟು ಪೂರಿ ನೋಡಿ. ಪೂರಿ ಥರ ಉಬ್ಬಿ ಬಂದರೆ ಏನೋ ಸಾಧನೆ ಮಾಡಿದಾಗೆ ಖುಷಿ ಆಗುದು. ನೋಡಿ ಇಷ್ಟು ಪೂರಿ ಆಗಿದೆ. ಹಾಗೆ ನನ್ನ ಅಕ್ಕನ ಮಗಳು ಸಹ ನನಗೆ ಸಹಾಯ ಮಾಡ್ತಿದ್ದಾಳೆ. ಆ ಪೂರಿಗೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆಯದ್ದು ಬಾಜಿ ಸಹ ಮಾಡಿದ್ದೇವೆ. ಇಲ್ಲಿ ನೋಡಿ ನನ್ನ ಮಗ ಬೇಕಾ ಬೇಡ ತಿಂತ ಇದ್ದಾನೆ. ಇವತ್ತು ತಿನ್ಬೇಕಾ ನಾಳೆ ತಿನ್ಬೇಕಾ ಅಂತ ಯೋಚನೆ ಮಾಡ್ತಾ ತಿಂತ ಇದ್ದಾನೆ. ನೋಡಿ ಇವತ್ತು ನಾನು ಮಡಿಕೆಯಿಂದ ಹಾಲು ಹೆಪ್ಪಾಗ್ತದಲ್ಲ, ಅದನ್ನು ನಿಮಗೆ ತೋರಿಸ್ತೇನೆ ಬನ್ನಿ. ಇದು ನೋಡಿ, ಇದ್ರದ್ದು ಸಹ ಮಡಿಕೆದ್ದು ಸಹ ಒಂದು ಸ್ಟೋರಿ ಉಂಟು. ಇದು ನನ್ನ ಮಗನದ್ದು ಕೃಷ್ಣ ವೇಷಕ್ಕಂತ ತಂದದ್ದು. ಆದ್ರೆ ಅವರ ಹತ್ರ ತರ್ಲಿಕ್ಕೆ ಹೇಳಿದ್ದು ದೊಡ್ಡ ಸೈಜಲ್ಲಿ, ಅವರು ನೋಡಿ ಇಷ್ಟೇ ಸಣ್ಣದು ತಂದದ್ದು. ಅದು ಸ್ಟೇಜಲ್ಲಿ ಇಟ್ಟರೆ ಕಾಣ್ತದೆ, ಅದು ವೇಸ್ಟ್ ಆಗ್ಬಾರ್ದಲ್ಲ, ಅದಕ್ಕೆ ಮೊಸರು ಮಾಡುವ ಅಂತ ಎನಿಸಿದ್ವಿ. ಇದರಲ್ಲಿ ಮಾಡಿದ್ರೆ ಬಾರಿ ರುಚಿ ಮಾತ್ರ ಸೂಪರ್ ಉಂಟು. ನೋಡಿ, ಇದು ಮೂರ್ತಿ ಚಿಕ್ಕದಾಗಿ ಕಾಣಿದ್ರು ಇದು ಒಂದಿಡೀ ಪ್ಯಾಕೆಟ್ ಹಾಲುಂಟು, ಫುಲ್ ಹಿಡಿತದೆ ಇದಕ್ಕೆ. ನೋಡಿ ಈಗ ಫಸ್ಟ್ ನಾವು ಹಾಲು ಹಾಕ್ಬೇಕು. ಇದು ಕುದಿಸಿಟ್ಟ ಹಾಲು ನೋಡಿ, ಒಂದಿಡೀ ಪ್ಯಾಕೆಟ್ ಹಾಲು ಹಿಡ್ದಿದೆ ನೋಡಿ. ಇಷ್ಟು ಸಣ್ಣದಾದ್ರೂ ನೋಡಿ ಒಂದಿಡೀ ಪ್ಯಾಕೆಟ್ ಅದು ಹಿಡ್ದಿದೆ. ಈಗ ನೋಡಿ ಇದಕ್ಕೆ ನಾವು ಮೊಸರು ಹಾಕ್ಬೇಕು. ನೋಡಿ ಇಷ್ಟು ಸ್ವಲ್ಪ ಮೊಸರು ನಾವು ಹಾಕ್ಬೇಕು ಇದಕ್ಕೆ. ನೋಡಿ ಪ್ಯಾಕೆಟ್ ಮೊಸರಿಗಿಂತ ನಾವು ಹೀಗೆ ಹಾಲನ್ನು ಕುದಿಸಿ ಮತ್ತೆ ಮೊಸರು ಹಾಕಿದ್ರೆ ಅದು ತುಂಬಾ ರುಚಿ ಬರ್ತದೆ. ಇದರಲ್ಲಿ ಹೀಗೆ ಒಮ್ಮೆ ಮಾಡಿ ನೋಡಿ ನೀವು, ಎಷ್ಟು ರುಚಿ ಬರ್ತದೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಸ್ಟೀಲಲ್ಲಿ ಮಾಡಿಕ್ಕಿಂತ ಇದರಲ್ಲಿ ಮಾಡಿದ್ರೆ ತುಂಬಾ ಉತ್ತಮ. ನೋಡಿ ಕೆಲವರಿಗೆ ಹೀಗೆ ಮಾಡಿದ್ರೆ ಹೆಪ್ಪಾಗಲ್ಲ, ಅದಕ್ಕೆ ಒಂದು ಟಿಪ್ಸ್ ಹೇಳ್ತೇನೆ ನೋಡಿ. ಇದೊಂದು ಸಣ್ಣ ಮೆಣಸಿನಕಾಯಿ, ಇದು ಗ್ರೀನ್ ಕಲರ್ ಅಲ್ಲಿ ಬರ್ತದೆ, ಅದು ತಗೊಳ್ಬೇಡಿ, ಹೀಗೆ ಕೆಂಪು ಕಲರ್ ಬಂದದ್ದು. ಹೀಗೆ ಇದ್ರೊಳಗೆ ಪುಳ್ಕ ಹಾಕಿಬಿಡಿ, ಆದ್ಮೇಲೆ ಮುಚ್ಚಳ ಇಟ್ಟುಬಿಡಿ. ನಿಮ್ಮ ಮೊಸರು 8 ಗಂಟೆಯ ನಂತರ ನೋಡುವ. ಈಗ ನೋಡುವ ಮೊಸರು ಹೇಗೆ ಹೆಪ್ಪಾಗಿದೆ ಅಂತ ತೋರಿಸ್ತೇನೆ. ನೋಡಿ ಮೊಸರು ಎಷ್ಟು ದಪ್ಪಾಗಿ ಹೆಪ್ಪು ಹೇಗೆ ಆಗಿದೆ ನೋಡಿ ಅಂತೆ. ಈಗ ಸ್ಪೂನಲ್ಲಿ ತೋರಿಸ್ತೇನೆ ತೆಗೆದು ನೋಡಿ ಯಾವ ತರ ಬಂದಿದೆ ನೋಡಿ, ಸಖತ್ತಾಗಿ ಬಂದಿದೆ. ಇದು ಮೆಣಸನ್ನು ತೆಗೆಯುವ, ನಾವು 8 ಅವರ್ಸ್ ಇಡ್ಲಿಲ್ಲ ನೋಡಿ, ದಪ್ಪ ಆಗಿದೆ ಮೊಸರು ಮಾತ್ರ. ಇದರಿಂದ ಈಗ ಒಳ್ಳೆ lasi ಮಾಡಿ ಕುಡಿಯುವ ಬನ್ನಿ. ನೋಡಿ lasi ಮಾಡಿ ನೋಡಿ, ಇದೆಲ್ಲ ಹಾಕಿ ನೋಡಿ ಎಷ್ಟು ಚಂದ ಬಂದಿದೆ ನೋಡಿ ಮೊಸರು ಆದದ್ದು, ಭಾರಿ ಒಳ್ಳೆಯದಾಗಿದೆ. ಇದರಲ್ಲಿ ಮಾಡಿದ್ದು ತುಂಬಾ ರುಚಿ ಮಾತ್ರ, ನೀವೊಮ್ಮೆ ಟ್ರೈ ಮಾಡಿ ನೋಡಿ ಮನೆಯಲ್ಲಿ.
ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡುವ. ಸ್ವಲ್ಪ ಬಿಸಿ ನೀರು ಹಾಕ್ತಾ ಇದ್ದೇನೆ. ಇದು ತುಂಬಾ ದಪ್ಪ ಉಂಟಲ್ಲ, ನಮ್ಗೆ ಅಷ್ಟು ದಪ್ಪ ಇಷ್ಟ ಅಲ್ಲ, ಕೆಲವರಿಗೆ ದಪ್ಪ ಇಷ್ಟ lasi. ಒಂದೆರಡು ಸ್ಪೂನ್ ಸಕ್ಕರೆ ಹಾಕುವ. ಸಾಕು, ಜಾಸ್ತಿ ಸ್ವೀಟ್ ನೋಡಿ. ಈಗ ಗ್ಲಾಸ್ಗೆ ಹಾಕ್ತಾ ಇದ್ದೇನೆ. ಅಷ್ಟು ಅಮ್ಮನಿಗೆನೆ ಕೊಡುವ. ಇದು ಮನೆಯಲ್ಲೇ ಮಾಡಿದ್ದಲ್ಲ lasi, ಮಕ್ಕಳಿಗೆಲ್ಲ ಕೊಡ್ಬೋದು, ಒಳ್ಳೆ ಆರೋಗ್ಯಕ್ಕೆ. ತುಂಬಾ ಇಷ್ಟ ಮಾಡಿ ಕುಡಿತಾರೆ ಮಕ್ಕಳು.
ಇವಳು ಕುಡಿಯುವುದೇ ಇಲ್ಲ, ಇವತ್ತೇನೋ ಕುಡಿತಾ ಇದ್ದಾಳೆ, ಒಳ್ಳೇದಾಗಿದೆ ಹಾಗಾದ್ರೆ.
ಬನ್ನಿ ಬನ್ನಿ, ನಮ್ಮ ಮನೆ ನೋಡಿ ಅಂತೆ. ಎಂತ ಇವತ್ತು ಹೊಗೆ ಹೊಗೆ ಅಂತ ನೋಡ್ತಾ ಇದ್ದೀರಾ? ಇವತ್ತು ನಮ್ಮ ಮನೆಗೆ chikkamela ದವರು ಬರ್ತಾರೆ. ಹಾಗೆ ಎಲ್ಲ ಲೋಬನೆಲ್ಲ ಹಾಕಿದ್ದು ಸ್ವಲ್ಪ ಪರಿಮಳ ಬರ್ಲಿ ಅಂತ. chikkamela ದವರಂದ್ರೆ ಮನೆಗೆ ಬಂದು yakshagana ಎಲ್ಲ ಮಾಡ್ತಾರೆ. ಹಾಗೆ ಮನೆಗೆಲ್ಲ ಒಳ್ಳೇದಾಗ್ತದೆ, ನಕಾರಾತ್ಮಕ ಶಕ್ತಿ ಎಲ್ಲ ಹೋಗಿ ನಮ್ಗೆ ಎಲ್ಲ ಧನಾತ್ಮಕ ಶಕ್ತಿ ಎಲ್ಲ ಬರ್ತದೆ. ಅವರುಂಟಲ್ಲ ಶ್ರೀ ಮಹಾಗಣಪತಿ yakshagana, ಇದು ಕುಂದಾಪುರದಿಂದ ಬರುದು. ಹಾಗೆ ಅವರಿಗೆ ಎಂತೆಲ್ಲ ಬೇಕೆಲ್ಲ ಬರೆದಿಟ್ಟಿದ್ದಾರೆ. ಹಾಗೆ ನಾವೆಲ್ಲ ರೆಡಿ ಮಾಡಿದ್ದೇವೆ. ಇಲ್ಲಿ ನೋಡಿ, ಎಲ್ಲ ರೆಡಿ ಉಂಟು. ಮತ್ತೆ ದೀಪ ಎಲ್ಲ ಹಚ್ಚಿ ಇಡ್ಬೇಕಂತ ಹೇಳಿದ್ದಾರೆ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ನೋಡಿ, ನಿನ್ನೆನೆ ಪ್ಯಾಂಪ್ಲೆಟ್ ಎಲ್ಲ ಕೊಟ್ಟು ಹೋಗಿದ್ದಾರೆ, ಎಂತೆಲ್ಲ ಬೇಕು ಅಂತ. ತುಂಬಾ ಪುಗೆ ಬಿಟ್ಟಿದ್ದಾರೆ, ಕಣ್ಣೆಲ್ಲ ಉರಿ ಬರ್ತಾ ಉಂಟು. ಎಂತ ಗೊತ್ತುಂಟಾ, ಮನೆಗೆ ಬೆಂಕಿ ಬಿದ್ದಾಗೆ ಹೊಗೆ ಬಂದಿದೆ. ನಾವು ಹೊರಗೆ ಹೋಗುವ, ಕಣ್ಣೆಲ್ಲ ಉರಿ ಬರ್ತಾ ಉಂಟು, ಹೊರಗೆ ಹೋಗುವ. chikkamela ದವರು ಬರ್ತಾ ಇದ್ದಾರೆ ನೋಡಿ, ಸೌಂಡ್ ಬರ್ತಾ ಉಂಟು, ಚೈನ್ ಚೈನ್ ಚೈನ್.
ಅಮ್ಮನನ್ನು ಕಂಡಾಗ ಓಡೋಡಿ ಬಂದು ಸಂತೋಷದಲ್ಲಿ ಮಾತನಾಡ್ತಾ ಇದ್ದವ, ಮೌನವಾಗಿದ್ದೀಯಾ?
ಹಾ. ಹ್ಮ್.
ನಿನ್ನ ಯಾವುದೇ ಕಷ್ಟ ಇದ್ರೂ ಕೂಡ ತಾಯಿ ಪರಿಹಾರ ಮಾಡ್ತಾಳೆ, ಮಾತಾಡು ಕಂದ.
ಜನನಿ,
ಏನನೆಂಬೆ ಬಕುಳ.
ನಿಮ್ಮಿಂದ ಅಪ್ಪಣೆಯನ್ನು ಪಡೆದಂತಹ ನಾನು ಕಾಡಿನತ್ತ ಮೃಗಬೇಟೆ
ನಿನ್ನ ಆಸೆಯನ್ನು ಈಡೇರಿಸುವುದಕ್ಕಾಗಿ ಕೌಂಡಾದೇಶಕ್ಕೆ ಹೋಗಿ ಬರ್ತೇನೆ.
ನಿರೀಕ್ಷೆಯಲ್ಲಿ ನಾನಿರ್ತೇನೆ.
ಹಾಗೆ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.